Hello everyone, welcome to my channel Essay Simplified. ಇಂದಿನ ವಿಷಯ ಜಲ ಮಾಲಿನ್ಯ. ನಮ್ಮ ಸುತ್ತಮುತ್ತಲಿನ ನೀರು, ಗಾಳಿ, ಮಣ್ಣು, ಬೆಟ್ಟ, ಗುಡ್ಡ ಮುಂತಾದವು ಮಲಿನಗೊಳ್ಳುವುದನ್ನು ಪರಿಸರ ಮಾಲಿನ್ಯ ಎನ್ನುತ್ತಾರೆ. ಪರಿಸರ ಮಾಲಿನ್ಯದ ಪ್ರಕಾರಗಳಲ್ಲಿ ಜಲ ಮಾಲಿನ್ಯವೂ ಒಂದು. ನದಿ, ಕೆರೆ, ಹಳ್ಳ, ಸಮುದ್ರ ಮುಂತಾದವುಗಳಿಗೆ ತ್ಯಾಜ್ಯ ವಸ್ತುಗಳು ಸೇರಿ ನೀರು ಕಲುಷಿತಗೊಳ್ಳುವುದನ್ನು ಜಲ ಮಾಲಿನ್ಯ ಎನ್ನುತ್ತಾರೆ. ಜಲ ಮಾಲಿನ್ಯಕ್ಕೆ ಕಾರಣಗಳು: ಕಾರ್ಖಾನೆಗಳು ವಿಷಕಾರಿ ರಾಸಾಯನಿಕ ಮತ್ತು ತ್ಯಾಜ್ಯವನ್ನು ನದಿಗಳು ಮತ್ತು ಸಮುದ್ರಗಳಿಗೆ ಬಿಡುವುದರಿಂದ ನೀರು ಕಲುಷಿತಗೊಳ್ಳುತ್ತದೆ. ನದಿ, ಕೆರೆಗಳಲ್ಲಿ ದನಕರುಗಳನ್ನು ತೊಳೆಯುವುದರಿಂದ, ಬಟ್ಟೆ ಒಗೆಯುವುದರಿಂದ, ಸ್ನಾನ ಮಾಡುವುದರಿಂದ ನೀರು ಮಲಿನಗೊಳ್ಳುತ್ತದೆ. ಕೃಷಿಗಾಗಿ ಬಳಸುವ ಕೀಟನಾಶಕಗಳು ಮತ್ತು ರಸಗೊಬ್ಬರಗಳು ನೀರಿನ ಮೂಲಗಳಿಗೆ ಸೇರಿ ನೀರು ಮಲಿನಗೊಳ್ಳುತ್ತದೆ. ಪ್ಲಾಸ್ಟಿಕ್ಕನ್ನು ನೀರಿಗೆ ಹಾಕುವುದರಿಂದ ನೀರು ಮಲಿನಗೊಳ್ಳುತ್ತದೆ ಮತ್ತು ಜಲಚರಗಳಿಗೆ ಹಾನಿಯಾಗುತ್ತದೆ. ಮನೆಯ ಕೊಳಚೆ ನೀರು ಮತ್ತು ತ್ಯಾಜ್ಯ ವಸ್ತುಗಳು ನದಿಗಳಿಗೆ ಸೇರುವುದರಿಂದ ನೀರು ಮಲಿನಗೊಳ್ಳುತ್ತದೆ. ಜಲಮಾಲಿನ್ಯದ ಪರಿಣಾಮಗಳು: ಮಲಿನಗೊಂಡ ನೀರು ಕುಡಿಯುವುದರಿಂದ ಕಾಲರಾ, ಟೈಫಾಯ್ಡ್ ಮುಂತಾದ ರೋಗಗಳು ಹರಡುತ್ತವೆ. ಜಲಚರ ಪರಿಸರ ನಾಶವಾಗುತ್ತದೆ. ಶುದ್ಧವಾದ ನೀರಿನ ಕೊರತೆ ಉಂಟಾಗುತ್ತದೆ. ಜಲಮಾಲಿನ್ಯ ತಡೆಗಟ್ಟಲು ಕ್ರಮಗಳು: ಕಾರ್ಖಾನೆ ಮತ್ತು ಮನೆಯಿಂದ ಬರುವ ತ್ಯಾಜ್ಯವನ್ನು ನದಿಗೆ ಬಿಡುವ ಮೊದಲು ಶುದ್ಧೀಕರಿಸಬೇಕು. ಪರಿಸರ ಸ್ನೇಹಿ ಕೃಷಿ ಪದ್ಧತಿಗಳನ್ನು ಬಳಸಬೇಕು. ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡಬೇಕು ಮತ್ತು ಮರು ಪದ್ಧತಿ ಬಳಕೆಯನ್ನು ಅನುಸರಿಸಬೇಕು. ಜಲಮಾಲಿನ್ಯದ ಬಗ್ಗೆ ಎಲ್ಲರಲ್ಲೂ ಜಾಗೃತಿ ಮೂಡಿಸಬೇಕು. ಸರ್ಕಾರ ಕಟ್ಟುನಿಟ್ಟಿನ ನಿಯಮಗಳನ್ನು ರೂಪಿಸಬೇಕು. ನೀರಿಲ್ಲದೆ ಬದುಕಿಲ್ಲ ಎಂಬ ಸತ್ಯವನ್ನು ಅರಿತುಕೊಂಡು ಎಲ್ಲರೂ ಮಾಲಿನ್ಯವನ್ನು ತಡೆಗಟ್ಟಲು ಪ್ರಯತ್ನಿಸಬೇಕು. ಪ್ರತಿ ವ್ಯಕ್ತಿಯು ಸ್ವಚ್ಛತೆ ಬಗ್ಗೆ ಜಾಗರೂಕರಾಗಿದ್ದರೆ ಮತ್ತು ನೀರಿನ ನಿರ್ವಹಣೆಗೆ ಸಹಕಾರ ನೀಡಿದರೆ ಮಾತ್ರ ಇಂಥ ಸಮಸ್ಯೆಗಳನ್ನು ಕಡಿಮೆ ಮಾಡಬಹುದು. ನೀರು ಉಳಿಸಿ, ಭವಿಷ್ಯ ಉಳಿಸಿ ಎಂದು ನಮ್ಮ ಧ್ಯೇಯವಾಗಿರಬೇಕು. Thank you for watching.